ಸರಿ ಸರಿ ಸರಿ, ಅವ್ರಿಗೆ ಮೊದ್ಲ ಸರಿ ಸರಿ.
ಚಿಕಿತ್ಸೆ ನಡೀತಾ ಇದೆ ಸರ್. ಅವ್ರದ್ದು ನಾವಿಲ್ಲಿ ಅಡ್ಮಿಟ್ ಮಾಡಿದ್ದೇವೆ ಸರ್. ಈಗ ಇದು ಮಂಗಳೂರು ಸರ್, ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲಾ, ಮಂಗಳೂರು ಗ್ರಾಮದಾಗ ಸರ್. ಸಂಗಪ್ಪ ತಮ್ಮನ ಗುಡ್ದಿನಿಯವರ ಅನ್ನೋ ಹೊಲದಲ್ಲಿ, ಕಬ್ಬಿನ ಹೊಲದಲ್ಲಿ ಬಿದ್ದಿತ್ತು ಸರ್. ಕಬ್ಬು ಕಟಾವಾದ ಹೊಲದಲ್ಲಿ ಬಿದ್ದಿತ್ತು ಸರ್. 3 ಗಂಟೆಗೆ ಸರ್. ಇಬ್ರು ಇದ್ರು ಸರ್. ಒಬ್ಬ ಗೌತಮ್ ಅಂತ ಪೈಲಟ್, ಅವರಿಗೆ ಸಣ್ಣ ಪ್ರಮಾಣದಲ್ಲಿ ಸಣ್ಣ ಪುಟ್ಟ ಗಾಯ ಆಗ್ಯಾವ ಸರ್. ಇನ್ನೊಬ್ರು ಕುನ್ವಾಲ್ ಅನ್ನೋರಿಗೆ ಸ್ವಲ್ಪ.